2025ರಲ್ಲಿ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಆದಿತ್ಯ ಎಂಬ ಯುವಕನಿದ್ದ. ಅವನ ಕನಸು ತನ್ನ ಹಳ್ಳಿಯ ಮಕ್ಕಳಿಗೆ ತಂತ್ರಜ್ಞಾನ ಕಲಿಸೋದು. ಆದರೆ ಹಳ್ಳಿಯಲ್ಲಿ ಇಂಟರ್ನೆಟ್ ಸಿಗುತ್ತಿರಲಿಲ್ಲ, ಕಂಪ್ಯೂಟರ್ಗಳಿಲ್ಲ. ಎಲ್ಲರೂ ಅವನನ್ನು ನಗುತ್ತಿದ್ದರು. "ಇಲ್ಲಿ ಗಿಡವನ್ನೇ ಬೆಳೆಸೋದು ಕಷ್ಟ, ನೀನು ಏನು ರೋಬೋಟ್ ಕಲಿಸುತ್ತೀಯಾ?" ಎಂದು. ಆದಿತ್ಯ ಹಿಂಜರಿಯಲಿಲ್ಲ. ಮೊಬೈಲ್ನಿಂದಲೇ ಮಕ್ಕಳಿಗೆ ಆನ್ಲೈನ್ ಪಾಠಗಳು ಆರಂಭಿಸಿದ. ಹಳ್ಳಿಯ ಕಂದಮ್ಮಗಳು ಮೊಟ್ಟಮೊದಲ ಬಾರಿಗೆ ಕೋಡಿಂಗ್ ಎಂಬ ಪದ ಕೇಳಿದರು. ಕೆಲ ತಿಂಗಳಲ್ಲಿ ಒಂದು ಹುಡುಗ ಸೂರಜ್ ಆಪ್ ನಿರ್ಮಿಸಿದ, ಹಳ್ಳಿಯ ಬೆಳೆ ಬೆಲೆ ಹೇಳುವ ಆಪ್. ಈ ಸುದ್ದಿ ಮಾಧ್ಯಮಗಳಲ್ಲಿ ಹರಡಿತು. ಸರ್ಕಾರವು ಆ ಹಳ್ಳಿಗೆ ಇಂಟರ್ನೆಟ್ ಮತ್ತು ಡಿಜಿಟಲ್ ಶಾಲೆ ನೀಡಿತು. ಆದಿತ್ಯನ ಕನಸು ನಿಜವಾಯಿತು. 2025ರ ಈ ಘಟನೆಯಿಂದ ಎಲ್ಲರೂ ತಿಳಿದುಕೊಂಡರು, ಕನಸು ದೊಡ್ಡದಾದಾಗ ಹಳ್ಳಿಯ ಮಣ್ಣು ಕೂಡ ಸಿಲಿಕಾನ್ ವ್ಯಾಲಿಯಾಗಬಹುದು.